ಸ್ನೇಹಿತರೆ, ನಾಳೆ ತ್ರಿಪುಷ್ಕರ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇದೊಂದು ವಿಶೇಷ ಯೋಗ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ಪೂರ್ಣವಾಗಿ ನಿತ್ಯ ಪಂಚಾಂಗದಲ್ಲಿ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾಳೆ ವಿಶೇಷತೆ ಏನೇನು ಅದ ಅನ್ನೋದನ್ನು ಹೇಳ್ತಾ ಈ ಯೋಗದ ಬಗ್ಗೆ ತಿಳಿಸ್ಕೊಡ್ತೀನಂತ. ಯಾಕಂದರೆ ಈ ಯೋಗದಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು, ಮಾಡಿದಾಗ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತೀವಿ. ಅದಕ್ಕಾಗಿ ನಾಳೆ ನಮಗೆ ತ್ರಿಪುಷ್ಕರ ಯೋಗ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಏನೇನು ವಿಶೇಷತೆ ಅದ ಅನ್ನೋದನ್ನು ಈಗ ಮುಂದುವರಿಸ್ತೀನಿ. ಮೊದಲು ಪಂಚಾಂಗವನ್ನು ಒಂದ್ಸಲ ಅಧ್ಯಯನ ಮಾಡಿಬಿಡೋಣ. ನಾಳೆ ಇಪ್ಪತ್ತೆರಡನೇ ತಾರೀಕು ರವಿವಾರ ದಿವಸ. ಈಗ ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ದ್ವಾದಶಾತಿಥೌ ರವಿವಾಸರೇ ಭರಣಿ ನಕ್ಷತ್ರೆ ಸುಕರ್ಮಯೋಗೆ ಕೌಲವಕರಣೆ. ಈ ರೀತಿಯಾಗಿ ವಿಶೇಷ ನಾಳೆ ದಿವಸ ಸೂರ್ಯ ಉದಯ ಆರು ಗಂಟೆ ಒಂದು ನಿಮಿಷಕ್ಕೆ, ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಸಾಯಂಕಾಲ ಸೂರ್ಯ ಅಸ್ತ. ಮಿಥುನ ರಾಶಿಯಲ್ಲಿ ಸೂರ್ಯ ಸಂಚಾರ ಇದ್ದರೆ ಚಂದ್ರ ರಾತ್ರಿ ಹನ್ನೊಂದು ಗಂಟೆವರೆಗೆ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ನಂತರ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇನ್ನು ಪಂಚಾಂಗವನ್ನು ವಿಸ್ತಾರವಾಗಿ ಹೇಳ್ತಾ ಹೋಗ್ತೇನೆ. ನಾಳೆ ರವಿವಾರ ದ್ವಾದಶಿ ತಿಥಿಯದ ಅಂತ ಹೇಳಿದೆ. ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಏಕಾದಶಿ ಮುಗಿದು ದ್ವಾದಶಿ ಪ್ರಾರಂಭ ಆಗ್ತದೆ ನಾಳೆ ಈ ದಿವಸ. ಇಪ್ಪತ್ತ್ಮೂರನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ನಮಗೆ ದ್ವಾದಶಿ ತಿಥಿ ಇರ್ತದೆ. ನಾಳೆ ಈ ದಿವಸ ಅಂದರೆ ವೈಷ್ಣವ ಸಂಪ್ರದಾಯದವ್ರಿಗೆ ನಾಳೆ ಈ ದಿವಸ ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಇವತ್ತು ಏಕಾದಶಿ ಆಚರಣೆಯನ್ನು ಮಾಡಿದವರು ನಾಳೆ ಹತ್ತು ಗಂಟೆ ಮೂವತ್ತು ನಿಮಿಷದ ನಂತರ ಅಡುಗೆ ನೈವೇದ್ಯ ಮಾಡಲಿಕ್ಕೆ ಬರ್ತದೆ. ನಾಳೆ ಹರಿವಾಸರಹ ಇರೋದ್ರಿಂದ ಹತ್ತು ಗಂಟೆ ಮೂವತ್ತು ನಿಮಿಷದ ನಂತರ ದ್ವಾದಶಿ ತಿಥಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ಯಾರು ದ್ವಾದಶಿ ದಿವಸ ಶ್ರಾದ್ದವನ್ನು ಮಾಡ್ತೀರಿ, ದ್ವಾದಶಿ ಶ್ರಾದ್ದ ಇರ್ತದೆ, ನಾಳೆನೇ ಮಾಡಬೇಕಾಗ್ತದೆ. ಯಾಕಂದರೆ ಸೋಮವಾರ ದಿವಸ ನಮಗೆ ತ್ರಯೋದಶಿ ಕಾಲು ಹಾಕಿಬಿಟ್ಟಿರ್ತದೆ. ಅದಕ್ಕೆ ದ್ವಾದಶಿ ಶ್ರಾದ್ದವನ್ನು ಮಾಡೋರು ನಾಳೆನೇ ಮಾಡಬೇಕು. ಇನ್ನು ನಾಳೆ ಭರಣಿ ನಕ್ಷತ್ರ ಐದು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಸೂರ್ಯೋದಯದಿಂದ ಹಿಡಿದು ಸಾಯಂಕಾಲ ಐದು ಗಂಟೆ ನಲವತ್ತು ನಿಮಿಷದವರೆಗೆ ನಮಗೆ ಭರಣಿ ನಕ್ಷತ್ರನೇ ಅದ. ನಂತರ ಕೃತ್ತಿಕಾ ನಕ್ಷತ್ರ ಕಾಲು ಹಾಕ್ತದೆ. ನಾಳೆ ದಿವಸ ಸುಕರ್ಮ ಯೋಗ ಅಂತ ಕೂಡ ಹೇಳಿದೆ. ಒಳ್ಳೆ ಬಹಳಷ್ಟು ಒಳ್ಳೆಯ ಯೋಗ ಅಂತ ಹೇಳಿ ಸುಕರ್ಮ ಯೋಗ ನಾಳೆ ನಾಲ್ಕು ಗಂಟೆ ಐವತ್ತೇಳು ನಿಮಿಷದವರೆಗೆ, ಅಂದರೆ ಸಾಯಂಕಾಲ ನಾಲ್ಕು ಗಂಟೆ ಐವತ್ತೇಳು ನಿಮಿಷದವರೆಗೆ ನಮಗೆ ಸುಕರ್ಮ ಯೋಗದ ನಂತರ ಧೃತಿ ಯೋಗ ಕಾಲು ಹಾಕ್ತದೆ. ನಾಳೆ ದಿವಸ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ ಅಂತ ಹೇಳಿದೆ. ಅದನ್ನು ನಾವು ತ್ರಿಪುಷ್ಕರ ಯೋಗ ಅಂತ ಹೇಳ್ತೇವೆ. ತ್ರಿಪುಷ್ಕರ ಯೋಗಕ್ಕೆ ಕೃತ್ತಿಕಾ ನಕ್ಷತ್ರ, ಭಾನುವಾರ ಮತ್ತು ಕೃಷ್ಣ ದ್ವಾದಶಿ ಈ ಮೂರೂ ಕೂಡಿದಾಗ, ಸಂಯೋಗವನ್ನು ಹೊಂದಿದಾಗ ವಿಶೇಷವಾಗಿ ತ್ರಿಪುಷ್ಕರ ಯೋಗ ನಮಗೆ ಪ್ರಾಪ್ತಿಯಾಗ್ತದ ಅಂತ ಹೇಳ್ತೀವಿ. ಕೃತ್ತಿಕಾ ನಕ್ಷತ್ರ, ಭಾನುವಾರ ಮತ್ತು ಕೃಷ್ಣ ದ್ವಾದಶಿ ಸಂಯೋಗವನ್ನು ತ್ರಿಪುಷ್ಕರ ಯೋಗ ಅಂಥೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳ್ತದೆ. ಈ ಒಂದು ಸಮಯದಲ್ಲಿ ತ್ರಿಪುಷ್ಕರ ಯೋಗದಲ್ಲಿ ಯಾವ ಕೆಲಸಗಳನ್ನು ಮಾಡಿದರೆ ಬಹಳಷ್ಟು ಯಶಸ್ಸು ಸಿಗ್ತದೆ, ಯಾವ ಕೆಲಸಗಳನ್ನು ಮಾಡಬಾರ್ದು ಅದನ್ನು ತಿಳಿಸ್ಕೊಡ್ತೀನಿ. ನಾಳೆ ದಿವಸ ಯಾರು ಮನೆಯನ್ನು ಬಿಡ್ತಾ ಇದ್ದೀರಿ ಅಂದರೆ ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ತೀನಿ ಅನ್ನೋರು ನಾಳೆ ದಿವಸ ಮಾಡದೇ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ನಾವು ತ್ರಿಪುಷ್ಕರ ಯೋಗದಲ್ಲಿ ಯಾವುದೇ ತಪ್ಪುಗಳನ್ನು ಮಾಡಿದಾಗ ಅವು ಮತ್ತೆ ನಮಗೆ ಮೂರು ಬಾರಿ ಸಾಲವನ್ನು ನಾಳೆ ದಿವಸ ಖಂಡಿತ ಮಾಡಬೇಡ್ರಿ. ಯಾಕಂದರೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಈ ರೀತಿಯಾಗಿ ಸಾಲ ಮುಂದುವರಿತದ. ಸಾಲ ಮಾಡುವಂಥ ಯೋಗವೇ ನಮಗೆ ಕೂಡಿ ಬರ್ತದೆ. ಮನೆಯನ್ನು ಬಿಡ್ಲಿಕ್ಕೆ ಹೋಗಬೇಡ್ರಿ. ನಾಳೆ ದಿವಸ ಹೊಸ ಮನೆ ಏನಾದರೂ ಹೋಗ್ತಾ ಇದ್ದರೆ ಖಂಡಿತವಾಗಿಯೂ ನಾಳೆ ದಿವಸ ಬೇಡ ಅಂತ ಹೇಳ್ತೀನಿ. ಯಾಕಂದರೆ ಮತ್ತೆ ಆ ಮನೆ ಬಿಟ್ಟು ಮತ್ತೊಂದು ಮನೆ ಹಿಡಿದು ಮತ್ತೊಂದು ಮನೆ ಹಿಡಿದು ಈ ರೀತಿಯಾಗಿ ನಿಮಗೆ ಯೋಗಗಳು ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ತ್ರಿಪುಷ್ಕರ ಯೋಗದಲ್ಲಿ ಮನೆಯನ್ನು ಬಿಡಬಾರ್ದು. ಔಷಧಿಯನ್ನು ನಾಳೆ ದಿವಸ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನಾಳೆ ದಿವಸ ಔಷಧಿ ಔಷಧಿ ಜೀವನವೇ ನಮ್ಗೆ ಮುಂದುವರಿತದೆ. ಅದಕ್ಕಾಗಿ ನಾಳೆ ದಿವಸ ಔಷಧಿಯನ್ನು ಖರೀದಿ ಮಾಡಬೇಡ್ರಿ. ನಾಳೆ ದಿವಸ ಆಪ್ರೇಷನ್ ಕೂಡ ಮಾಡಿಸ್ಕೊಳ್ಳೋದು ಒಳ್ಳೆಯದಲ್ಲ ಅಂತಲೇ ಹೇಳ್ತೇನೆ. ಇನ್ನು ನಾಳೆ ದಿವಸ ಏನಾದರೂ ಖರೀದಿ ಮಾಡ್ತೀನಿ ಅಂತಿದ್ದರೆ ಖಂಡಿತವಾಗಿಯೂ ಒಳ್ಳೆಯ ವಸ್ತುಗಳನ್ನು, ಬೆಳ್ಳಿ ಬಂಗಾರಗಳನ್ನ ಖರೀದಿ ಖಂಡಿತವಾಗಿಯೂ ಮಾಡ್ಬೋದು. ಇನ್ನು ವಾಹನ ಖರೀದಿ ಈ ರೀತಿಯಾಗಿ ನಾಳೆ ದಿವಸ ಯಾರಿಗೆ ನಾ ಈಗ ಮುಂದೆ ಹೇಳ್ತೀನಿ, ಚಂದ್ರಬಲ ಅದ ಮತ್ತು ತಾರಾಬಲ ಅದ, ಅವರು ಖಂಡಿತವಾಗಿಯೂ ನಾಳೆ ದಿವಸ ಏನಾದರೂ ಖರೀದಿಯನ್ನು ಮಾಡ್ಬೋದು, ಶುಭ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸಾಲವನ್ನು ನಾಳೆ ದಿವಸ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮೂರು ಸಲ ನಮಗೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಈ ರೀತಿ ಆಗ್ತದೆ ಅಂತ ಹೇಳಿದೆ. ಮನೆ ಬಿಡೋದು, ಔಷಧಿ ಖರೀದಿ ಮಾಡೋದು, ಡಾಕ್ಟ್ರ್ ಹತ್ರ ಹೋಗೋದು, ಈ ರೀತಿಯಾಗಿ ನಾಳೆ ದಿವಸ ಒಳ ಏನೂ ಇಂತಹ ಕೆಲಸಗಳನ್ನು ಮಾಡಬಾರ್ದು. ತ್ರಿಪುಷ್ಕರ ಯೋಗ ಅಂದರೆ ನಾವು ಶುಭ ಅಂತ ಹೇಳ್ತೇವೆ. ಈ ತ್ರಿಪುಷ್ಕರ ಯೋಗದಲ್ಲಿ ನಾವು ಕೆಲವೊಂದು ಕೆಲಸಗಳು ನಮಗೆ ಯಶಸ್ಸನ್ನು ಕೊಡುವುದಿಲ್ಲ. ಅದಕ್ಕಾಗಿ ಶುಭ ಕೆಲಸಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಹೋಮ ಹವನಗಳನ್ನು ಮಾಡಬೇಕು, ಖರೀದಿಗಳನ್ನು ಮಾಡಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು, ಈ ರೀತಿಯಾಗಿ ಸಂಬಂಧಗಳನ್ನು ಮಾಡಿಕೊಳ್ಬೇಕು, ಈ ರೀತಿ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಔಷಧಿಗಳನ್ನ ತೆಗೆದುಕೊಳ್ಳೋದಾಗಲಿ ಕೆಲವೊಂದು ಕೆಲಸಗಳನ್ನು ಈ ಸಮಯದಲ್ಲಿ ಖಂಡಿತವಾಗಿಯೂ ಮಾಡಬಾರ್ದು. ಯಾರಿಗೇ ನೀವು ಸಾಲವನ್ನು ಕೊಡಲಿಕ್ಕೂ ಹೋಗಬೇಡ್ರಿ, ಸಾಲವನ್ನು ಇಸ್ಕೊಳ್ಳಿಕ್ಕೂ ಹೋಗಬೇಡ್ರಿ. ಯಾವುದೇ ವಸ್ತುಗಳನ್ನು ನಾಳೆ ದಿವಸ ಕಡ ಅಂಥೇಳಿ ಕೊಡ್ತೀವಲ್ಲ, ಆಭರಣಗಳನ್ನು ಇನ್ನೊಬ್ಬರಿಗೆ ಹಾಕ್ಕೊಳ್ಳಿಕ್ಕೆ ಕೊಡೋದಾಗಲಿ, ನಿಮ್ಮ ಬಟ್ಟೆಗಳನ್ನು ಇನ್ನೊಂದು ಇನ್ನೊಬ್ಬರಿಗೆ ಹಾಕ್ಕೊಳ್ಳಿಕ್ಕೆ ಕೊಡೋದಾಗಲಿ ನಾಳೆ ಈ ದಿವಸ ಮಾಡದೇ ಇದ್ದರೆ ಬಹಳಷ್ಟು ಒಳ್ಳೆಯದು.
ಇನ್ನು ನಾಳೆ ದಿವಸ ವಿಶೇಷವಾಗಿ ನಿಮಗೆ ಸಮಯಗಳನ್ನು ತಿಳಿಸ್ಕೊಡ್ತೇನೆ. ಆ ಸಮಯದಲ್ಲಿ ನೀವೇನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಖರೀದಿ ಮಾಡ್ಬೋದು. ಇನ್ನು ಯಾವುದಾದ್ರೂ ಪೂಜೆ ಪುನಸ್ಕಾರವನ್ನು ನಾಳೆ ದಿವಸ ಹಿಡಿತೀನಿ ಅಂದರೆ ಖಂಡಿತವಾಗಿಯೂ ಶ ನಾಳೆ ದಿವಸ ಶುಭವನ್ನು ತಂದುಕೊಡ್ತದೆ. ವ್ರತಗಳನ್ನು ಧಾರಣ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ನಾಳೆ ದಿವಸ ಮಾಡ್ಬೋದು. ಇನ್ನು ನಾಳೆ ದಿವಸ ರಾಹುಕಾಲ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶುರುವಾಗಿ ಏಳು ಗಂಟೆ ಹನ್ನೊಂದು ನಿಮಿಷಕ್ಕೆ ರಾಹುಕಾಲ ಇರ್ತದೆ. ಆ ಸಮಯದಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡಬೇಡ್ರಿ. ಇನ್ನು ಯಮಗಂಡ ಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಯಾತ್ರೆ ಪ್ರವಾಸಗಳನ್ನು ಮಾಡಿದರೆ, ಅಂದರೆ ಶುರು ಮಾಡಿದರೆ ನಮಗೆ ಬಹಳಷ್ಟು ತೊಂದರೆ, ಆರೋಗ್ಯವ ತೊಂದರೆ ಆಗ್ತದೆ. ಯಾವುದೇ ಯಾತ್ರೆಯ ಒಳ್ಳೆಯ ಫಲಗಳು ನಮಗೆ ಸಿಗೋದಿಲ್ಲ, ಮಹ ಮಧ್ಯದಲ್ಲಿ ಬಹಳಷ್ಟು ಕಷ್ಟಗಳಾಗ್ತದೆ. ಅದಕ್ಕಾಗಿ ಯಮಗಂಡ ಕಾಲದಲ್ಲಿ ಯಾತ್ರೆಯನ್ನು ಮಾಡಬಾರ್ದು, ಶುರು ಮಾಡಬಾರ್ದು ಅಂಥೇಳಿ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದವರೆಗೆ ನಮಗೆ ಯಮಗಂಡ ಕಾಲ ಪ್ರಾಪ್ತಿ ಆಗ್ಲಿಕತ್ತದ. ಇನ್ನು ವಿಶೇಷವಾಗಿ ನಾಳೆ ದಿವಸ ಪೂಜೆಗೆ ಸಮಯ ಆಗಿರ್ಬೋದು, ವಸ್ತುಗಳನ್ನು ಖರೀದಿಗಾಗಿರ್ಬೋದು, ನಾಳೆ ಸಮಯಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲು ಪೂಜೆಗಾಗಿ ಹೇಳಿಬಿಡ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ಬೋದು. ನಾಳೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಬ್ರಾಹ್ಮಿ ಮುಹೂರ್ತಕ್ಕೆ ಬಹಳಷ್ಟು ವಿಶೇಷತೆ ಇರ್ತದೆ. ಆ ಸಮಯದಲ್ಲಿ ಮಾಡಿದರೆ ನಮಗೆ ಎಲ್ಲ ಕೆಲಸಗಳು ಯಶಸ್ಸನ್ನು ತಂದುಕೊಡ್ತದೆ. ಅದಕ್ಕಾಗಿ ನಾಳೆ ನಾಲ್ಕು ಗಂಟೆ ಹನ್ನೆರಡು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆಂಟು ಅಂದರೆ ಐದು ಗಂಟೆವರೆಗೂ ನೀವು ಪೂಜೆಯನ್ನು ಮಾಡ್ಬೋದು. ಯಾವುದಾದ್ರೂ ಹೊಸ ನೇಮಗಳನ್ನು ಹಿಡಿತೀನಿ ಅಂದರೆ ಹಿಡಿಬೋದು. ಇನ್ನು ಪೂಜೆಗೆ ಇನ್ನೊಂದು ಮುಹೂರ್ತವನ್ನು ಹೇಳ್ಕೊಡ್ತೀನಿ. ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ ಕರ್ಕಲಗ್ನ. ಕರ್ಕಲಗ್ನಕ್ಕೆ ಚಂದ್ರಾಧಿಪತಿ, ಇದು ಕೂಡ ಬಹಳಷ್ಟು ಒಳ್ಳೆಯದು. ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು. ಇನ್ನು ಕನ್ಯಾ ಲಗ್ನ ಪ್ರಾಪ್ತಿಯಾಗಲಿಕ್ಕದ ಹನ್ನೊಂದು ಗಂಟೆ ಎಂಟು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಕನ್ಯಾ ಲಗ್ನದಲ್ಲಿ ನೀವು ಏನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಖರೀದಿಯನ್ನು ಮಾಡ್ಬೋದು. ಬಹಳಷ್ಟು ಶುಭ ಫಲವನ್ನು ನಮಗೆ ತಂದುಕೊಡ್ತದೆ. ಈ ಸಮಯದಲ್ಲಿ ಪೂಜೆಯನ್ನು ಕೂಡ ಮಾಡಿ ಮಾಡ್ತೇನೆ ಅನ್ನೋರು ಮಾಡ್ಬೋದು. ಇನ್ನು ಇನ್ನೂ ಒಂದು ಖರೀದಿಗಾಗಿರ್ಬೋದು, ಎಲ್ಲದಕ್ಕೂ ಶುಭ ಮುಹೂರ್ತ ಅಂತ ಹೇಳ್ತೇವೆ. ಮೂರು ಗಂಟೆ ನಲವತ್ತು ನಿಮಿಷದಿಂದ ಮಧ್ಯಾಹ್ನ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇದು ಕೂಡ ನಮಗೆ ಬಹಳಷ್ಟು ಶುಭವನ್ನು ತಂದುಕೊಡ್ತದೆ. ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ವೃಶ್ಚಿಕ ಲಗ್ನಕ್ಕೆ ಮಂಗಳಾಧಿಪತಿ ಅಂತ ಹೇಳ್ತೀವಿ. ಮಂಗಳ ಕಾರ್ಯಕ್ಕೆ ಏನಾದರೂ ಸಾಮಗ್ರಿಗಳನ್ನು ಬೇಕಾದರೆ ಈ ಸಮಯದಲ್ಲಿ ಖಂಡಿತವಾಗಿಯೂ ಖರೀದಿ ಮಾಡಿರಿ, ಬಹಳಷ್ಟು ಶುಭವನ್ನು ತಂದುಕೊಡ್ತದೆ. ಬಂಗಾರ ಆಗಿರ್ಬೋದು, ರೇಷ್ಮೆ ಸೀರೆಗಳನ್ನಾಗಿರ್ಬೋದು, ಅಥವಾ ಪೂಜೆ ಪುನಸ್ಕಾರಕ್ಕೆ ಬೇಕಾಗಿರುವಂಥ ಎಲ್ಲ ವಸ್ತುಗಳನ್ನು ಈ ಸಮಯದಲ್ಲಿ ಖರೀದಿ ಮಾಡ್ಬೋದು.
ಇನ್ನು ರಾತ್ರಿ ಸಮಯದಲ್ಲಿ ಕೂಡ ನಮಗೆ ಅತ್ಯಂತ ಒಂದು ಶುಭ ಮುಹೂರ್ತ ಸಿಗ್ತಾ ಇದೆ. ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದ ಒಳಗೆ ಕೂಡ ಏನಾದರೂ ಖರೀದಿ ಮಾಡಬೇಕಂದ್ರೆ ಈ ಸಮಯದಲ್ಲೂ ಕೂಡ ಮಾಡ್ಬೋದು. ಯಾಕಂದರೆ ಇದು ಕೂಡ ನಮಗೆ ಒಳ್ಳೆಯದು ಅನಿಸ್ತಾ ಇದೆ. ಮಕರ ಲಗ್ನ ಪ್ರಾಪ್ತಿ ಆಗ್ತದೆ. ಲಗ್ನಕ್ಕೆ ಅಧಿಪತಿ ಶನಿದೇವರು ಅಂತ ಹೇಳ್ತೇವೆ. ಬಹಳಷ್ಟು ಒಳ್ಳೆಯದು. ಈ ಸಮಯ ಕೂಡ ನಮಗೆ ಒಳ್ಳೆಯದು. ಇನ್ನೊಂದು ವಿಜಯ ಮುಹೂರ್ತ ಅಂತ ಹೇಳ್ತೇವೆ. ಯಾವುದೇ ನಾವು ಒಂದು ಶುಭ ಯಾವ ಯಾತ್ರೆಗೆ ಅಂದರೆ ಬೇರೆ ಊರಿಗೆ ಹೋಗಿ ಯಾವುದೋ ಮಹತ್ವ ಕಾರ್ಯಕ್ಕೆ ಊರಿಗೆ ಹೋಗ್ತಾ ಇರ್ತೀವಿ. ಆ ಮಹತ್ವ ಅಂದರೆ ಬಿಸ್ನೆಸ್ಗೋಸ್ಕರ ಅಥವಾ ಏನೋ ಗಳಿಕೆಗೋಸ್ಕರ ಹೊರಗಡೆ ಹೋಗ್ತಾ ಇರ್ತೀವಿ. ಅಂತ ಒಂದು ಯಾವ ಸಮಯದಲ್ಲಿ ನಾವು ಹೋದರೆ ನಮಗೆ ಶುಭವನ್ನು ತಂದು ಕೊಡ್ತದ ಅಂತಂದರೆ ನಾಳೆ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷದಿಂದ ಎರಡು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ ಆ ಮಧ್ಯದಲ್ಲಿ ಪ್ರವಾಸವನ್ನು ಮಾಡೋದ್ರಿಂದ ನಾವು ಯಾ ಯಾತ್ರೆ ಆಗಿರ್ಬೋದು ಅಥವಾ ಯಾವುದೋ ಮಹತ್ವದ ಕಾರ್ಯಕ್ಕೆ ಹೊರಗಡೆ ಹೋಗ್ತಾ ಇದ್ದರೆ ಅವೆಲ್ಲವೂ ನಮಗೆ ಶುಭ ಫಲವನ್ನು ತಂದುಕೊಡ್ತವೆ. ಇದನ್ನು ವಿಜಯ ಮುಹೂರ್ತ ಅಂತಲೇ ಹೇಳ್ತೇವೆ. ಇನ್ನು ನಾಳೆ ದಿವಸ ಹೋಮ ಹವನಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ಯಾಕಂದರೆ ಅಗ್ನಿವಾಸ ಇಲ್ಲದೆ ಇರೋದ್ರಿಂದ ನಾಳೆ ದಿವಸ ಹೋಮಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಂತಲೇ. ಇನ್ನು ಚಂದ್ರಬಲವನ್ನು ನೋಡುವಂಥ ಸಮಯ ಈಗಾಗಲೇ ಹೇಳಿದೆ. ಚಂದ್ರ ಮೇಷ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಹನ್ನೊಂದು ಗಂಟೆಯ ನಂತರ ವೃಷಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹೀಗಾಗಿ ಯಾವ ರಾಶಿಗೆ ಚಂದ್ರಬಲ ಅದ ಅಂಥೇಳಿ ಕನ್ಯಾ ರಾಶಿಗೆ ಅಷ್ಟಮದಲ್ಲಿ ಇರೋದ್ರಿಂದ ಕನ್ಯಾ ರಾಶಿಯವರು ನಾಳೆ ದಿವಸ ಚಂದ್ರಬಲ ಇರುವುದಿಲ್ಲ. ಅದರಲ್ಲಿ ಉತ್ತರ ಫಾಲ್ಗುಣಿಯ ಮೂರು ಪಾದಗಳು, ಕೊನೆಯ ಮೂರು ಪಾದ, ಒಂದನೇ ಪಾ ಪಾದಕ್ಕೆ ಅಷ್ಟೊಂದು ಕೆಟ್ಟಿಲ್ಲ, ಅಂದರೆ ಚಂದ್ರ ಅಷ್ಟಮ ಹತ್ತುವುದಿಲ್ಲ. ಉತ್ತರ ಫಾಲ್ಗುಣಿ ಮೂರು ಪಾದಗಳಿಗೆ, ನಂತರ ಹಸ್ತ, ಚಿತ್ರ ಎಲ್ಲ ಈ ಮೂರೂ ನಕ್ಷತ್ರಗಳಿಗೂ ನಾಳೆ ದಿವಸ ಅಷ್ಟೊಂದು ಶುಭ ಅಲ್ಲ ಅಂಥೇಳಿ. ಇನ್ನು ಚಂದ್ರಬಲ ಮೇಷ, ಮಿಥುನ, ಕರ್ಕ, ತುಲಾ, ವೃಶ್ಚಿಕ ಮತ್ತು ಕುಂಭರಾಶಿಯವರಿಗೆ ಚಂದ್ರಬಲ ಆದ. ರಾತ್ರಿ ಹನ್ನೊಂದರ ನಂತರ ವೃಷಭ ರಾಶಿಯವರಿಗೂ ಕೂಡ ಚಂದ್ರಬಲ ಬರ್ತದೆ. ಇನ್ನು ತಾರಾಬಲವನ್ನು ನೋಡೋಣ. ಅಶ್ವಿನಿ, ಕೃತ್ತಿಕಾ, ರೋಹಿಣಿ, ಅರ್ದ್ರ, ಪುಷ್ಯ, ಮಗ, ಉತ್ತರ ಫಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ ನಕ್ಷತ್ರ ಮತ್ತು ಉತ್ತರ ಭಾದ್ರಪದ ನಕ್ಷತ್ರಕ್ಕೆ ನಾಳೆ ದಿವಸ ಒಳ್ಳೆಯದಾಗಿ ತಾರಾಬಲ ಆದ. ಇವರು ಖರೀದಿಯನ್ನು ಖಂಡಿತವಾಗಿಯೂ ನಾಳೆ ದಿವಸ ಏನು ಬೇಕಾದರೂ ಖರೀದಿಯನ್ನು ಮಾಡ್ಬೋದು. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ ತ್ರಿಪುಷ್ಕರ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಒಳ್ಳೆಯ ಶುಭ ಕೆಲಸಗಳನ್ನು ಮಾಡಿರಿ, ನಿಮಗೆ ನಾಳೆ ಬಹಳಷ್ಟು ಶುಭವನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಈ ರೀತಿ ಪಂಚಾಂಗವನ್ನು ಅಧ್ಯಯನ ಮಾಡಿ ನಿಮ್ಮ ಜೊತೆ ಪೂರ್ಣ ವಿವರವನ್ನು ಹಂಚ್ಕೊಂಡಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಹಳಷ್ಟು ವಿಡಿಯೋಗಳನ್ನು ಹೇಳೋದಿದೆ, ಯಾಕಂದರೆ ಇವತ್ತು ಏಕಾದಶಿ ವಿಡಿಯೋ ಹಾಕಲಿಕ್ಕೆ ಆಗಲಿಲ್ಲ. ಬಹ ಕೆಲಸದ ಮಧ್ಯೆ ನನಗೆ ಆ ಸಮಯ ನಿನ್ನೆ ಒಂದು ಎರಡು ನಿಮಿಷವೂ ನಂಗೆ ಸಮಯವನ್ನು ಸಿಗಲಿಲ್ಲ, ಅದಕ್ಕಾಗಿ ಏಕಾದಶಿ ವಿಡಿಯೋ ಹಾಕಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆ ಎಲ್ಲ ವಿಡಿಯೋಗಳನ್ನ ಹಾಕಲಿಕ್ಕೆ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.